ಬೆಂಗಳೂರಿನ ಕುರುಬರಹಳ್ಳಿಯ ಜೆಸಿ ನಗರದಲ್ಲಿರುವ ಪಾತಾಳ ಪಂಚನಾಗೇಂದ್ರ ಸ್ವಾಮಿ ಮತ್ತು ಗಂಗಮ್ಮ ದೇವಸ್ಥಾನದ 43ನೇ ವಾರ್ಷಿಕೋತ್ಸವದ ಜಾತ್ರೆಯು ನಡೆಯಿತು. 5 ದಿನ ನಡೆಯುವ ಈ ಜಾತ್ರೆಯು 2ನೇ ದಿನ ಬೆಳಿಗ್ಗೆ ಭಕ್ತಾದಿಗಳು ತಮ್ಮ ಕೈಯಾರೆ ಗಂಗಮ್ಮ ದೇವಿಗೆ ಪಂಚಾಮೃತ ಅಭಿಷೇಕ ಮಾಡಿದರು. ನಂತರ ಅನ್ನ ಸಂತರ್ಪಣೆ ನಡೆಯಿತು.
ನಮಸ್ತೆ, ನಾನು ಗೌತಮ್ ಅಂತ.
ನಾನು ಊರ್ಮಿಳಾ.
ನಾವು ಗಂಗಮ್ಮನ ದೇವಸ್ಥಾನಕ್ಕೆ ನಾನು ಒಂದು 10 ವರ್ಷದಿಂದ ಬರ್ತಾಯಿದ್ದೀನಿ. ಮತ್ತು ನನ್ನ ಹೆಂಡತಿ ಊರ್ಮಿಳಾ ಇಲ್ಲಿ ಮದುವೆ ಆದಾಗಿಂದ ಬರ್ತಾಯಿದ್ದಾರೆ. ನಾವು ಇಲ್ಲಿ ಏನೇ ಹರಕೆ ಹೊತ್ಕೊಂಡಿದ್ರು ನಮಗೆ ಒಳ್ಳೆಯದಾಗಿದೆ. ಇವತ್ತು ನಾವು ಇಲ್ಲಿ ಪಂಚಾಮೃತ ಅಭಿಷೇಕಕ್ಕೆ ಬಂದಿದ್ದೀವಿ. ಇವತ್ತು ನಮ್ಮದೊಂದು ಹರಕೆ ಹಾರೈಸಲಿ ಅಂತ ನಾವು ಗಂಗಮ್ಮನನ್ನು ಬೇಡಿಕೊಳ್ತೇವೆ.
ನನ್ನ ಹೆಸರು ಮಂಜುಳಾ. ಈ ದೇವಸ್ಥಾನಕ್ಕೆ 3 ವರ್ಷದಿಂದ ಬರ್ತಾಯಿದ್ದೀನಿ. ಅಂದರೆ ಇಲ್ಲಿಗೆ ಬಂದವ್ರಿಗೆ ಎಲ್ರಿಗೂ ಒಳ್ಳೇದಾಗ್ತೈತೆ, ತುಂಬಾ ಒಳ್ಳೇದಾಗ್ತೈತೆ. ನನಗೂ ಅಷ್ಟೇ, ನನ್ನ ಮಗಳಿಗೆ ಹರಕೆ ಕಟ್ಕೊಂಡಿದ್ದೆ, ನನ್ನ ಮಗಳಿಗೆ ಮದುವೆ ಆಯಿತು. ಇಲ್ಲಿ ಬಂದವ್ರಿಗೆ ಮಕ್ಕಳಾಗ್ತೈತೆ, ಎಲ್ರಿಗೂ ಒಳ್ಳೇದಾಗೈತೆ. ಗಂಗಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಿದ್ದಾರೆ.